ಇನ್ನು ಹಿರಿಯ ನಟಿ, ಅದ್ಭುತವಾದ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಸಿತಾರ ಅವರು ಈಗ ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಅವ್ರು ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಚಿತ್ರರಂಗ ಕಂಡಂತಹ ಭಾಳ ಅದ್ಭುತವಾದಂಥ ನಟಿ, ಕಲಾವಿದೆ ಅಂತ ಹೇಳ್ಬೋದು. ಹಿಂದಿಯೂ ಕೂಡ ಅಂದರೆ 51 ವರ್ಷ ವಯಸ್ಸಾಗಿದೆ ಸಿತಾರ ಅವ್ರಿಗೆ. ಇಂದಿಗೂ ಸಹ ಮದುವೆಯಾಗದೆ ಒಂಟಿ ಜೀವನ ಸಾಗಿಸಿದ್ದಾರೆ. ಪ್ರೀತಿಸಿದಂಥ ಹುಡುಗ ಕೈ ಕೊಟ್ಟಿದ್ದಂಥ ಪರಿಣಾಮವಾಗಿ ಇಂದಿಗೂ ಕೂಡ ಅವರು ಒಂಟಿಯಾಗಿ ಜೀವನ ಸಾಗಿಸ್ತಿದ್ದಾರೆ. ಸುಮಾರು 350ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿರುವಂಥ ನಟಿ ಸಿತಾರ ಅವರು ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು, ಸಾಮಾಜಿಕ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಸದ್ಯ ಈಗ ಒಂಟಿಯಾಗಿ ಆಂಧ್ರದಲ್ಲಿ ಈಗ ಜೀವನವನ್ನು ಕೂಡ ಸಾಗಿಸ್ತಿದ್ದಾರೆ. ಹೇಳ್ಬೇಕಂದ್ರೆ ಆಗೊಂದು ಈಗ ಒಮ್ಮೆ ತೆಲುಗು, ತಮಿಳಿನಲ್ಲಿ ಸೀರಿಯಲ್ಗಳಿಗೆ ಕಾಣಿಸಿಕೊಂಡ್ರೆ ಬಿಟ್ಟರೆ ಬೆಳ್ಳಿತೆರೆಯಿಂದ ಗುಡ್ ಬೈ ಹೇಳಿ 30 ವರ್ಷಗಳೇ ಆಗಿ ಹೋಗಿದೆ ಅಂತ ಹೇಳ್ಬೋದು. ಅವರು 2 ದಶಕಗಳನ್ನು ಕನ್ನಡ ಚಿತ್ರರಂಗ ಅಲ್ಲದೆ ಸೌತ್ ಇಂಡಸ್ಟ್ರಿನೇ ಆಳಿದಂಥ ಅದ್ಭುತವಾದಂಥ ನಟಿ ಅಂದರೆ ಅದು ಸಿತಾರಾ ಅವರು ಅಂತಲೇ ಕೂಡ ಹೇಳ್ಬೋದು. ಇನ್ನು ಕನ್ನಡದಲ್ಲಿ ಮೇರು ನಟರಾದಂಥ ಅಂಬರೀಷ್, ಶಂಕರ್ ನಾಗ್, ಅನಂತ್ ನಾಗ್, ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಕೂಡ ನಟಿಸಿದಂಥ ಹೆಗ್ಗಳಿಕೆ ಅವರಿಗೆ ಹೆಸರಿರ್ತದೆ. ಸದ್ಯ 30 ವರ್ಷಗಳ ಬೆಳ್ಳಿತೆರೆಯಿಂದ ದೂರವಾಗಿ ಇಂದು ನೆನಪಾಗಿ ಉಳಿದಿದ್ದಾರೆ ನಮ್ಮ ನಟಿ ಸಿತಾರಾ.